ಓರ್ವ ವ್ಯಕ್ತಿ ತಾನು ಜೀವನದಲ್ಲಿ ದುಡಿದು ಗಳಿಸಿದ ಹಣದಲ್ಲಿ ನಾನು, ನನ್ನ ಕುಟುಂಬ, ಜಮೀನು, ಆಸ್ತಿ ಹೀಗೆ ಐಷಾರಾಮಿ ಜೀವನ ನಡೆಸುವವರೇ ಹೆಚ್ಚು. ಈ ನಡುವೆ ರಂಗಸ್ವಾಮಯ್ಯ ಎಂಬುವವರು ತಮ್ಮ ದುಡಿಮೆಯಲ್ಲಿ ಒಂದು ಭಾಗವನ್ನ ಸಮಾಜ ಸೇವೆಗೆ ಮುಡಿಪಾಗಿಟ್ಟು ಸಾರ್ಥಕ ಜೀವನ ಮಾಡ್ತಿದ್ದಾರೆ. ಬೆಂಗಳೂರು ಹೊರವಲಯ ಉತ್ತರ ತಾಲೂಕಿನ ಕುದುರೆಗೆರೆ ಗ್ರಾಮದ ಬಳಿ ವಾಸವಾಗಿದ್ದು, ಜೈ ಮಾರುತಿ ಟ್ರಸ್ಟ್ ಹೆಸರಲ್ಲಿ ಸಾಕಷ್ಟು ವರ್ಷಗಳಿಂದ ಸಮಾಜ ಸೇವೆಯನ್ನ ಒಂದು ಭಾಗವಾಗಿ ನಡೆಸುತ್ತಾ ಬಂದಿದ್ದಾರೆ. ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ ಅವರಿಗೆ ಸಹಕಾರಿಯಾಗುವಂತೆ ಓದಿಗೆ ಬೇಕಾಗುವ ಅಗತ್ಯ ಸಾಮಗ್ರಿಗಳು, ಬಟ್ಟೆ ಇನ್ನಿತರ ವಸ್ತುಗಳನ್ನು ನೀಡುತ್ತಾ ಬಂದಿದ್ದಾರೆ. ಈ ನಡುವೆ ಇಂದು ರಂಗಸ್ವಾಮಯ್ಯ ಹಾಗೂ ಕುಟುಂಬ ಜೈಮಾರುತಿ ಟ್ರಸ್ಟ್ ಹೆಸರಲ್ಲಿ ವಿಶೇಷ ಚೇತನ ನೂರಾರು ಮಕ್ಕಳಿಗೆ ಅಗತ್ಯ ವಸ್ತುಗಳನ್ನು ಉಡುಗೊರೆಯಾಗಿ ನೀಡಿ ಕೆಲ ಕಾಲ ಸಂತಸ ಸಮಯವನ್ನ ಈ ವಿಶೇಷ ಚೇತನ ಮಕ್ಕಳ ಜೊತೆಗೆ ಕಳೆದಿದ್ದಾರೆ.
ಈ ದಿನ ಆ, ವಿಶೇಷ ಚೇತನ ಮಕ್ಕಳಿಗೆ ಒಂದು ಪ್ರತಿ ವರ್ಷದಂತೆ ಈ ವರ್ಷನೂ ಒಂದು ಏನಾರ ಒಂದು ಉಡುಗೊರೆ ಕೊಡಬೇಕು ಅಂತ ಒಂದು ಮನಸ್ಸೋ ಇಚ್ಛೆಯಿಂದ ಈ ವರ್ಷ ಒಂದು ವಿಶೇಷ ಚೇತನ ಮಕ್ಕಳಿಗೆ ಹೊದಿಕೆಯನ್ನ ಕೊಡ್ತಾ ಇದ್ದೀನಿ. ಆ, ಇದೇ ರೀತಿ ಸರ್ಕಾರಿ ಶಾಲೆಗಳಿಗೆ ಮಕ್ಕಳುಗಳಿಗೆ ನೋಟ್ ಪುಸ್ತಕಗಳನ್ನ ಸುಮಾರು ಒಂದು ನಾಲ್ಕೈದು ವರ್ಷದಿಂದ ನಾನು ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಆ, ಮುಂದಕ್ಕೂ ದೇವರು ಅದೇ ಶಕ್ತಿ ಕೊಡ್ಲಿ ನನಗೆ, ಮಾಡೋ ಅಂತ ಶಕ್ತಿ ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತೀನಿ. ಬಟ್ ಈ ಸಹಕಾರಕ್ಕೆ ನನ್ನ ಸ್ನೇಹಿತರು ಮತ್ತೆ ನನ್ನ ವರ್ಗದವರು ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ. ಅವ್ರಿಗೆಲ್ಲರೂ ನನ್ನ ಅಭಿನಂದನೆ ತಿಳಿಸ್ತೀನಿ.
ಸರ್, ಏನು ಅನಿಸ್ತದೆ ಈ ಥರ ಮಕ್ಕಳಿಗೆ, ವಿಶೇಷ ಇದ್ರ ಮಕ್ಕಳಿಗೆ ಮತ್ತು ಬಡ ಮಕ್ಕಳಿಗೆ ಎಲ್ಲ ಈ ಥರ ವಿತರಣೆ ಮಾಡ್ತಾ ಇದ್ದಾರೆ, ಏನು ಅನಿಸ್ತದೆ ಸರ್?
ಸರ್, ಏನಿಲ್ಲ, ನಾನು ದುಡ್ದಿದ್ರಲ್ಲಿ ಸ್ವಲ್ಪ ಏನೋ ಮಾಡಬೇಕು ಅಂತ ಮನಸ್ಸು ಇಚ್ಛೆ ಒಂದು ದೇವರು ಒಂದು ಇದು ಕೊಟ್ಟಿದ್ದಾರೆ, ಅದನ್ನ ಮಾಡ್ತಾ ಇದ್ದೀನಿ ಅಷ್ಟೇ.
ಎಷ್ಟು ಎಷ್ಟು ವರ್ಷದಿಂದ ಮಾಡ್ತಾ ಮಾಡ್ತಾರೆ?
ಸುಮಾರು ನಾಲ್ಕೈದು ವರ್ಷದಿಂದ ಮಾಡ್ತಾ ಇದ್ದೀನಿ.
ಇನ್ನು ರಂಗಸ್ವಾಮಯ್ಯ ಬಡ ಕುಟುಂಬದಿಂದ ಬಂದು ಕಷ್ಟಪಟ್ಟು ದುಡಿದು ನಾನಾ ಸಮಾಜ ಸೇವೆಯಲ್ಲಿ ತೊಡಗಿದ್ದು, ಬಡ ಹಾಗೂ ವಿಶೇಷ ಚೇತನ ಮಕ್ಕಳಿಗೆ ಅಗತ್ಯ ವಸ್ತುಗಳನ್ನು ಸಂತಸದಿಂದ ನೀಡಿ ಮಾಧ್ಯಮಗಳ ಜೊತೆಗೆ ಮಾತನಾಡಿದ್ರು. ಇತ್ತ ರಂಗಸ್ವಾಮಯ್ಯ ಸ್ನೇಹಿತರು ಕೂಡ ಈ ವೇಳೆ ಮಾತನಾಡಿ, ಇಂತಹ ವ್ಯಕ್ತಿಗಳ ಆದರ್ಶವನ್ನ ಎಲ್ಲಾ ಜನ ರೂಢಿಸಿಕೊಂಡು ಇಲ್ಲದವರಿಗೆ ನೀಡುವುದು ಸಮಾಜದ ಏಳಿಗೆಗೆ ಮಾರ್ಗವಾಗಿದೆ ಅಂತ ಸಂತಸ ವ್ಯಕ್ತಪಡಿಸಿದ್ದಾರೆ.
ಭಾರತಿ ಟ್ರಾವೆಲ್ಸ್ ಮಾಲೀಕರಾದಂಥ ನನ್ನ ಸ್ನೇಹಿತ ಮತ್ತು ನನ್ನ ಗ್ರಾಮದವರೇ ಆದಂಥ ಇವ್ರ ಗ್ರಾಮನು ನಮ್ಮ ಮಿಣ್ಣಾಪುರ ಗ್ರಾಮ, ನೆಲಮಂಗಲ ತಾಲೂಕಲ್ಲಿರೋದು, ಕ್ಯಾಮಗೊಂಡ ಹೋಬಳಿಲಿ. ನಮ್ಮೂರು ಗ್ರಾಮ ಅನ್ನೋದು ನಮಗೊಂದು ಹೆಮ್ಮೆ. ಈ ಥರ ವ್ಯಕ್ತಿ ಒಂದು ಇಲ್ಲಿ ಜಯಮಾರುತಿ ಟ್ರಾವೆಲ್ಸ್ನ ನಡೆಸ್ಕೊಂಡು ಇದ್ರ ಒಂದು ಇದರಲ್ಲಿ ಬಂತಕ್ಕಂಥ ಆದಾಯದಲ್ಲಿ ಸ್ವಲ್ಪ ಭಾಗವನ್ನು ಎತ್ತಿಟ್ಟು ಈಗ ವಿಶೇಷ ವಿಶೇಷ ಚೇತನ ಮಕ್ಕಳಿಗೆ, ಅನಾಥಾಶ್ರಮಕ್ಕೆ, ಹಾಗೆ ದೇವ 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 ಇದು ದೇವಾಲಯಗಳ ಜೀರ್ಣೋದ್ಧಾರ, ಇನ್ನು ಸ್ಕೂಲು ಎಲ್ಲ ಥರ ಈ ಸುಮಾರು ತಾಲೂಕುಗಳಲ್ಲಿ ಸರ್ಕಾರಿ ಶಾಲೆಗಳಿಗೆ ಉಚಿತವಾಗಿ ಪಠ್ಯ ಪುಸ್ತಕಗಳು, ಬಟ್ಟೆ, ವಸ್ತ್ರ ಇದೇ ರೀತಿ ಎಲ್ಲ ಕೊಡ್ತಾ ಇರೋದು ತುಂಬ ನಿಜವಾಗ್ಲೂ ನಮ್ಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಈ ರೀತಿ ಇವ್ರನ್ನ ನೋಡಿ ನಮಗೂ ಕೂಡ ಉತ್ಸಾಹ ಆಗುತ್ತೆ. ನಾನು ನಾನು ಸಹ ಇವ್ರ ಜೊತೆಲಿ ಮುಂದೆ ಒಂದು ದಿನ ನಾನು ಇವ್ರ ಜೊತೆ ಒಗ್ಗೂಡಿ ನಾನು ಸಹ ಈ ರೀತಿ ಅವ್ರು ಸಪೋರ್ಟ್ ಮಾಡ್ಕೊಂಡು ನಿಂತ್ಕೊಂತೀನಿ ಅನ್ನೋ ಒಂದು ಇದರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ. ದಯಮಾಡಿ ಇವ್ರಿಗೆ ಭಗವಂತ ಇವ್ರ ಮನೆಯವ್ರಿಗೆ ಇದೇ ರೀತಿ ನಡ್ಸ್ಕೊಂಡು ಹೋಗೋದಕ್ಕೆ ಇವ್ರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಮಾತು ಹೇಳಿ ಮುಗಿಸ್ತೀನಿ.
ಶ್ರೀಯುತ ರಂಗಸ್ವಾಮಿ ಸರ್ ಅವರವರು ಬಡ ಮಕ್ಕಳಿಗೆ ಮತ್ತು ವಿಶ್ ವಿಕಲಚೇತ ಮಕ್ಕಳಿಗೆ ಕಳೆದ ಸುಮಾರು ನಾಲ್ಕೈದು ವರ್ಷಗಳಿಂದ, ನಾನು ನಾಲ್ಕೈದು ವರ್ಷದಿಂದ ರಂಗಸ್ವಾಮಿ ಸರ್ ಜೊತೆಗೂಡ್ಕೊಂಡು ನಾವು ನೋಡ್ತಾ ಇದ್ದೀವಿ. ಹಲವಾರು ಸಾಮಾಜಿಕ ಕೆಲಸಗಳ ಜೊತೆಗೆ ಬಡ ಮಕ್ಕಳಿಗೆ ನೋಟ್ಬುಕ್ ನೋಟ್ಬುಕ್ಗಳನ್ನು ಮಧುಗಿರಿ ತಾಲೂಕು, ಕೊರಟಗೆರೆ ತಾಲೂಕು, ಸಿರಾ ತಾಲೂಕು, ಬೆಂಗಳೂರಿನಲ್ಲಿ ಹಲವಾರು ಗ್ರಾ ಲೋಕಲ್ ಸ್ಕೂಲ್ಗಳಿಗೆ ಬಡ ಮಕ್ಕಳಿಗೆ ನೋಟ್ಬುಕ್ಗಳು, ಬ್ಯಾಗುಗಳು ಕೊಡ್ತಾ ಉಚಿತವಾಗಿ ಕೊಡ್ತಾ ಇದ್ದಾರೆ. ಮತ್ತೆ ಈಗ ವಿಕಲಚೇತ ಮಕ್ಕಳಿಗೆ ನಾಲ್ಕೈದು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ. ಎಲ್ಲ ಶಾಲೆ ಅಲ್ಲಿ ಹೋಗಿ ವಿಸಿಟ್ ಮಾಡಿಕೊಂಡು ಆ ಮಕ್ಕಳುಗಳಿಗೆ ಬ್ಯಾಗುಗಳು, ರಗ್ಗುಗಳು ಇವನ್ನೆಲ್ಲ ಕೊಡ್ತಾರೆ. ಮತ್ತೆ ನಾನು ನೋಡ್ದಂಗೆ ನಮ್ಮ ದೇವಸ್ಥಾನಗಳು ವಿಚಾರ ಇರ್ಬೋದು, ಧಾರ್ಮಿಕವಾಗಿ ಅನೇಕ ಕೆಲಸಗಳನ್ನ ಮಾಡಿ ನಾವು ನಾವೆಲ್ಲರೂ ಅವರಿಗೆ ಮನಸ್ಸು ಹೊತ್ಬಿಟ್ಟು ನಾವು ಅವರ ಅಭಿಮಾನಿಗಳಾಗಿ ನಾವು ಜೊತೆಗೂಡಿದ್ದೀವಿ. ಈಗ ಇತ್ತೀಚೆಗೆ ನಾನು ನೋಡಿಕೊಂಡು ನಮ್ಮ ನಮ್ಮದು ಬಂದು ಆಕ್ಚುಲಿ ಮಧುಗಿರಿ ತಾಲೂಕು ವೀರಾಪುರ ಅಂತ ಒಂದು ಗ್ರಾಮ. ಸುಮಾರು ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿನಲ್ಲಿ ನಮ್ಮೂರಿನಲ್ಲಿ ಬರಗಾಲ ಬಂದಿತ್ತು. ಅಂಥ ಸಮಯದಲ್ಲಿ ಏನಾಗೋಯ್ತು, ನಾವು ಬೆಂಗಳೂರಿಗೆ ನೀರಾವರಿ ಯೋಜನೆ ಇದ್ರ ಬಗ್ಗೆ ಮಾತಾಡೋದಕ್ಕೆ ಅಂತ ನಮ್ಮ ಊರಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಬಂದಿದ್ವಿ. ಆ ಬಂದಂಥ ಸಮಯದಲ್ಲಿ ಏನಾಯಿತು, ಶಿವಕುಮಾರ್ ಅವರು ನಮಗೆ ಪರಿಚಯ ಮಾಡಿಕೊಟ್ರು. ಯಾರನ್ನ ಜೈಮಾರುತಿ ಟ್ರಾವೆಲ್ಸ್ ಆ, ರಂಗಸ್ವಾಮಿ ಸರ್ ಅವ್ರನ್ನ. ಆವಾಗ ನಾವು ಇಲ್ಲಿಗೆ ಬಂದು ನಾವು ನಮ್ಮೂರಿಗೊಂದ್ಸರಿ ವಿಸಿಟ್ ಮಾಡಿ ಸರ್ ಅಂತ ಅಂದು ನಾವು ಅವ್ರನ್ನ ಬೇಡ್ಕೊಂಡಾಗ, ಅಲ್ಲ ಕೇಳ್ಕೊಂಡಾಗ ಏನಾಯ್ತು, ನಮ್ಮ ಊರಿಗೆ ಬಂದು ನಮ್ಮ ಊರಿನ ದೇವಸ್ಥಾನಗಳಿಗೆ ವಿಜ ವಿಸಿಟ್ ಕೊಟ್ಟು ಆ, ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕಾಗಿ ನಮ್ಮ ಊರಿನಲ್ಲಿ ಇದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕಾಣಿಕೆಯಾಗಿ ದೊಡ್ಡ ಮಟ್ಟದ ಕಾಣಿಕೆ ನೀಡಿ ನಮ್ಮ ಗ್ರಾಮದ ಎಲ್ಲಾ ಜನರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಇವತ್ತು ಅದರ ಪ್ರಯುಕ್ತ ಈ ಬಡ ಈ ಬಡ ಮಕ್ಕಳಿಗೆ ನೋಟ್ಬುಕ್ಕು, ಬ್ಯಾಗು ಮತ್ತೆ ರಗ್ಗು ಕೊಡೋದ್ರ ಜೊತೆಗೆ ಇವತ್ತು ಸಾಯಂಕಾಲ ನಮ್ಮೂರಿನ ಗ್ರಾಮಸ್ಥರು, ಹಿರಿಯರು, ಕಿರಿಯರು ಎಲ್ಲರೂ ಇವತ್ತು ಬಂದು ಪಾಂಡುರ ಇವತ್ತು ಫುಲ್ ಎಂಟೈರ್ ನೈಟು ಪಾಂಡುರಂಗ ಭಜನೆ ಕಾರ್ಯಕ್ರಮವನ್ನ ಇಲ್ಲಿ ಮಾಡಿ, ಈ ಆವರಣದಲ್ಲಿ ಮಾಡಿ.